ಆ ಡಿವೈಡ್ ಹೊಡೆದು ಟೈರ್ ಬರ್ತಾ ಇಲ್ಲಿ ಬಂದು ನುಗ್ಗಿದಕ್ಕೆ ಕಾರ್ ಇಲ್ಲಿ ನಿಂತ್ಕೊಂಡದ್ದು. ಏನಪ್ಪ ನಿನ್ ಗೊತ್ತಾಗಲ್ಲ ನಿನ್ಗ?
ರೆಡಿ ಆಗ್ಬೇಕು. ನಾನು ಹೇಳೋ ಗಂಟೆ ಕೇಳಿಸ್ಕೊ, ನಾನು ಹೇಳೋ ಗಂಟೆ ಕೇಳಿಸ್ಕೊ.
ಗೊತ್ತೇ ನಿನ್ ಗೊತ್ತಿದ್ರೆ ಮಾತಾ ಮಾತಾಡ್ತೀಯ.
ನಿಮಗೆ ಕಾರ್ ರೆಡಿ ಮಾಡಿಸ್ಬೇಕು, ಮಾಡ್ಸೋದನ್ನ ಮಾತಾಡಿ ನಿಮ್ಗೆ ರೆಡಿ ಮಾಡ್ಸೋದು ನಮ್ ಜವಾಬ್ದಾರಿ.
ಏನ್ ನಿನ್ ಕ್ಲಿಯರ್ ಆತೈತೆ?
ಅದಕ್ಕೆ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಮಾತಾಡ್ಕೊಂಡು ಸೆಟಲ್ಮೆಂಟ್ ಮಾಡ್ಕೊಳ್ಳೋಣ.
ಏ, ನಿನ್ ಬೇಡ, ನಿನ್ ಕ್ಲಿಯರ್ ಮಾತಾಡ್, ನಂದು ಆಗಲ್ಲ ಅಲ್ಲಿ.
ಆಗಲ್ಲ ಆಗಲ್ಲ, ನಾವು ಏನು ಹೇಳೋಣ
ಅರೆ ನಿನ್ ಗೊತ್ತೇನಪ್ಪ, ಮಾತಾಡ್ದಲ್ಲ ಇನ್ಶೂರೆನ್ಸ್ ಆಫೀಸಲ್ಲಿ.
ಅದಕ್ಕೆ ಹೇಳ್ತಾ ಇರೋದು.
ಏ ಪಾಪ, ಅಲ್ಲಿ ಏನ್ ಮಾತಾಡ್ತೀಯ?
ಅಲ್ಲಿ ಏನ್ ಪ್ರೊಸೀಜರ್ ಐತಿ ಆಗ್ಬಿಟ್ಟು ನಿಮ್ದು ಏನ್ ಕಾರ್ ರೆಡಿ ಮಾಡ್ಸೋಣ ಮಾಡ್ಸೋಣ ತಗೊಳ್ಳಿ.
ಹಾ.
ಮಂಜು
ಏ ಬಾಬಾ ಬಾಬಾ ಬಾಬಾ.
ಮೂವತ್ತು ಇಲ್ಲ ನಲ್ವತ್ತು ಕಿಲೋಮೀಟರ್ ನಲ್ಲೇ ಬರ್ಬಾರ್ದು ಸ್ಪೀಡ್ ನಲ್ಲಿ.
ಏನ್ ಆಗಿಲ್ಲ, ನೀ ಏನು ಮಾತಾಡ್ತಾವ್ರೆ?
ಈತನೇನ್ ಮಾಡ್ಬಿಟ್ಟವನು, ಈ ಕಾರ್ನೋನು ಆ ಕಡೆನಿಂದ ಬಂದು ಅಲ್ಲಿ ಡಿವೈಡರ್ ಹೊಡೆದು ಅಲ್ಲಿ ಏನಾಗಿದೆ ಅಂದ್ರೆ ಇದು ಏನೋ ಅಲ್ಲಿ ಬೋರ್ಡ್ ಕಿತ್ತೋಗಿ ಮತ್ತೆ ಇಲ್ಲಿ ಬಂದು ಡಿವೈಡರ್ ಹೊಡೆದು ಈ ಗಾಡಿ ಹೊಡೆದಿದ್ದಾನೆ.
ಹಾ, ತಪ್ಪಾರ್ದಿದೆ, ಇನೋವಾ ಕಾರ್ದು ತಪ್ಪಾಗಿದೆ.
ತಪ್ಪು ಇನೋವಾ ಕಾರ್ದು, ಹಂಡ್ರೆಡ್ ಪರ್ಸೆಂಟ್ ತಪ್ಪು ಇನೋವಾ ಕಾರ್ದು.
ಓಕೆ,
ಗೊತ್ತಾಗಲ್ಲ ಅಲ್ಲೇ.
ಇಲ್ಲಿ ಗೊತ್ತಾಗ್ತಾನೆ ಇದೆಯಲ್ಲ, ಆತ್ಮ ಪಾಡ್ಗೆ ಆತ್ಮ ಬರ್ತಾ ಇದ್ದಾನೆ ಇಲ್ಲಿಂದ ಸಿಟಿ ಕಡೆನಿಂದ, ಇತ್ನು ಆನೇಕಲ್ ಕಡೆನಿಂದ ಬಂದು ಹೊಡೆದಿರೋದು. ಇಲ್ಲಿ ಇವತ್ತು ಅಲ್ಲಿ ಉಳಿಯೋ ಅಂತ ಪರಿಸ್ಥಿತಿನೇ ಅಲ್ಲ.
ಪಾಪ
ಹೌದು.
ಅಲ್ಲಿ ನೋಡಿದ್ರೆ ಏರ್ ಬ್ಯಾಗು ಇಲ್ಲ, ಏನೂ ಇಲ್ಲ.
ಬಲೂನ್ ಓಪನ್ ಆಯ್ತಾ? ಬೇಗ ಏರ್ ಬ್ಯಾಗ್ ಓಪನ್ ಆಯ್ತಾ? ಏಯ್, ನಿಮ್ದೆಲ್ಲ ಕ್ಲಿಯರ್ ಮಾಡ್ಕೊಳ್ರಪ್ಪ.
ಈಗ ಅಲ್ಲಿ ಉಳಿಯಂತ ಪರಿಸ್ಥಿತಿನೇ ಅಲ್ಲ, ಸಿಚುವೇಶನ್ ಹಂಗಿದೆ.
ಮಾಡ್ಕೊ, ನಮ್ ಗಾಡಿ
ಸಂಜಿತ್ ಸಂಜಿತ್ ಅಂತ
ಯಾರ.
So vehicle was in uh, in the on the way, but it's very slow, and uh, my car got uh, right right side tire, front tire was uh, got blasted. So it skidded from my side, and I hit the uh, sir, that's it.
Which tyre? Right side tyre.
Right side, right side front tire.
Okay.
So it is uh, it was divider. So I avoided divider. There is a gap between the uh, divider. So I just take that one. Otherwise it will be skid. Uh, because of the slow of car, it will be like just coming like this. He also coming. He didn't saw me. I don't know. So suddenly there is hitting happened. That's what happened to my car. And I have, I have the full insurance. So I'm going for the for the insurance. Whatever is telling. And I informed the police what they're telling. You will be.
Sanjit Sanjit ಅಂತ.
ಯಾರ.